ಕ್ಷಣ ಮತ್ತು ಯುಗ ಅಂತ. ಕ್ಷಣದಲ್ಲಿ ಮಾಡಿದ್ದನ್ನು ಯುಗಗಟ್ಟಲೆ ಅನುಭವಿಸ್ಬೇಕಾಗತ್ತೆ. ಒಂದು ಕ್ಷಣದಲ್ಲಿ ಆಗೋಗಿರುತ್ತೆ, ಹೇಗಾಯಿತು ಅಂತಲೇ ಗೊತ್ತಿಲ್ಲ ಅಂತ ಅನ್ನೋ ತರಹ. ಆದರೆ ಅದ್ರ ಪರಿಣಾಮ ಕ್ಷಣದಲ್ಲಿ ಮುಗಿಯೋದಿಲ್ಲ, ಪರಿಣಾಮ ತುಂಬ ದೀರ್ಘವಾಗಿರುತ್ತೆ, ತುಂಬ ದೀರ್ಘವಾಗಿರುತ್ತೆ. ರಾಮಾಯಣದಲ್ಲೂ ಅಂಥ ಸಂದರ್ಭಗಳನ್ನು ಕಾಣ್ತೇನೆ. ಈಗ ಕೈಕೇಯಿ ವರ ಕೇಳಿದ್ಲು, ದಶರಥ ಕೊಟ್ಟ. ಆದರೆ ಬ್ಲಾಂಕ್ ಚೆಕ್ ಕೊಟ್ಟು ಹಾಕಿ ಕೊಟ್ಬಿಟ್ಟಿದ್ದ ನಾನು ವರಗಳನ್ನು. ಕೇಳಿ ಮುಗಿಸು ಅಂತ ಅನ್ಬೇಕಾಗಿತ್ತು. ಅದೇನು ಕೇಳ್ತೀವಿ ಕೇಳಿ ಮುಗಿಸು, ಏನು ಕೇಳಿದ್ರು ಕೊಟ್ಬಿಡ್ಬೋದಾಗಿತ್ತು, ಮುಗಿತಿತ್ತು ಅಲ್ಲಿಗೆ. ಆದರೆ ಬ್ಲಾಂಕ್ ಚೆಕ್ ಹಾಗೇ ಇದೆ ಅದು. ಆಕೆ ಒಂದು ದಿವಸ ಬುದ್ಧಿಗೆಟ್ಟು ಆ ವರಗಳನ್ನು ಕೇಳಿದಾಗ ಪರಿಸ್ಥಿತಿ ಎಲ್ಲಿಗೆ ಹೋಯಿತು ನೋಡಿ ಅಂತ. ಸೀತೆ ಚಿನ್ನದ ಜಿಂಕೆಯನ್ನು ಬಯಸಿದ್ಲು, ಒಂದು ಕ್ಷಣ ಅಷ್ಟೇ ಅದು ಅಂತ. ಆಮೇಲೆ ಅವಳಿಗೆ ಯಾವತ್ತೂ ಚಿನ್ನದ ಜಿಂಕೆ ಬೇಕು ಅಂತ ಅನಿಸ್ಲಿಲ್ಲ. ಚಿನ್ನದ ಜಿಂಕೆ ಸಿಂಹ ಸ್ವಪ್ನ, ಚಿನ್ನದ ಜಿಂಕೆ ಸಿಂಹದ ಸ್ವಪ್ನ ಹಾಗಾಗ್ಬಿಡ್ತು ಆಕೆಗೆ ಒಂದು ಬರೋ ದಿನಗಳಲ್ಲಿ. ಒಂದು ಕ್ಷಣದ ಬಯಕೆ ಅಷ್ಟೇ ಅದು. ಆದರೆ ಪರಿಣಾಮ ಮುಗಿಲ ಇಲ್ಲ ಅದು ಅಂತ. ಆ ಒಂದು ಬಯಕೆ ಪರಿಣಾಮ ಜೀವನ ಮುಗಿದ್ರೂ ಕೂಡ ಮುಗಿಲಿಲ್ಲ ಅಂತ, ಮುಂದುವರಿತಾನೆ ಇತ್ತು ಅಂತ. ರಾಮಾಯಣದ ಯುದ್ಧದ ನಂತರ ಕೂಡ ಮುಂದುವರಿತಾ ಇತ್ತು ಪರಿಣಾಮಗಳು ಅಂತ. ಇದು ಇದೇ ಜೀವನದಲ್ಲಿ. ಹಾಗಾಗಿಯೇ ಒಂದು ಅಂದರೆ ಪ್ರಸಿದ್ಧವಾದ ಸುಭಾಷಿತ ಕೂಡ ಇದೆ, ಅದು ಭಾರವಿಯ ಮಾತುಗಳು. ಭಾರವಿ ಹೇಳ್ತಾನೆ ಆ ಮಾತುಗಳನ್ನು. ಅಂದರೆ ಅವಿವೇಕ ಅನ್ನೋದು ದೊಡ್ಡ ಆಪತ್ತಿಗಿಂತ ದೊಡ್ಡ ಆಪತ್ತು ಅದು. ಹಾಗಾಗಿ ವಿಮರ್ಶಕಾರಿ ಆಗು, ವಿಮರ್ಶಕಾರಿ ಅಂದರೆ ವಿಮರ್ಶೆ ಮಾಡದೆ ಏನು ಮಾಡಬೇಡ ಅಂತ, ಆಲೋಚನೆ ಮಾಡದೆ ಏನನ್ನು ಮಾಡಬೇಡ ಅಂತ. ಅವಿವೇಕ ಪರಮಾಪದಾಂಪದಂ, ಅವಿವೇಕ ಪರಮಾಪತ್ತುಗಳಿಗೆ ನೆಲೆ ಹಾಗಾಗತ್ತೆ ಅಂತ. ಹಾಗಾಗಿ ಸಹಸಾ ವಿದಧೀತ ನಕ್ರಿಯಾಂ, ಗಡಿಬಿಡಿಯಲ್ಲಿ ಏನು ಕೂಡ ಮಾಡಬೇಡ ಅಂತ. ಭಾರವಿ ತನ್ನ ತಂದೆ ತಲೆ ಮೇಲೆ ಕಲ್ಲು ಹಾಕೋಕೆ ಹೊರಟಿದ್ದಂತೆ. ತಂದೆ ಪಾಪ ಪದೇ ಪದೇ ಅವರು ಇವನು ಶೋಕ ಬರ್ಕೊಂಡು ಬಂದರೆ, ಕವಿತೆ ಬರ್ಕೊಂಡು ಬಂದರೆ ಅದು ಹಾಗೆ ಚೆನ್ನಾಗಿಲ್ಲ ಹೀಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರಂತೆ ಯಾವಾಗಲೂ. ಕೋಪ ಇವನಿಗೆ, ಊರೆಲ್ಲ ಹೊಗಳ್ತಾ ಇದೆ, ತಂದೆ ಮಾತ್ರ ಬೈಕೋತಿರೋದು ಯಾವಾಗಲೂ ಅಂತ. ಹಾಗಾಗಿ ತಲೆ ಮೇಲೆ ಕಲ್ಲು ಹಾಕೋಕಂತ ಹೋಗಿದ್ದಾನೆ. ಆಗ ತಂದೆ ಮತ್ತು ತಾಯಿ ಮಧ್ಯೆ ಇಬ್ಬರು ಮಲ್ಕೊಂಡಿದ್ದಾರೆ. ತಂದೆ ತಾಯಿ ಸಂಭಾಷಣೆ ನಡೀತಾ ಇತ್ತು. ತಾಯಿ ಕೇಳ್ತಾ ಇದ್ಲು ತಂದೆ ಹತ್ರ, ಯಾಕ್ರಿ ಅಷ್ಟು ಚೆನ್ನಾಗಿದೆ ಕವಿತೆಗಳು, ಒಂದು ಒಳ್ಳೆ ಮಾತು ಹೇಳೋಕ್ಕಾಗಲ್ವಾ ಅಂತ, ಯಾವಾಗಲೂ ಟೀಕೆ ಮಾಡ್ತೀರಲ್ಲ. ಅದಕ್ಕೆ ತಂದೆ ಹೇಳ್ತಾರೆ, ನನಗೆ ಎಷ್ಟು ಹೆಮ್ಮೆ ಇದೆ ಗೊತ್ತಾ ನಿನಗೆ ಅವನ ಕವಿತೆಗಳ ಬಗ್ಗೆ, ಅಷ್ಟು ಅಭಿಮಾನ ಇದೆ ನನಗೆ. ಆದರೆ ನಾನು ಹಾಗೆ ಹೇಳಿಬಿಟ್ರೆ ಅವನಿಗೆ ಬೆಳವಣಿಗೆ ನಿಂತೋಗುತ್ತೆ ಅಂತ, ಬೆಳವಣಿಗೆ ಮುಂದುವರಿಬೇಕು ಅಂತ. ಹಾಗಾಗಿ ನಾನು ಏನು ತಪ್ಪಿದೆಯೋ ಅದನ್ನೇ ಹುಡುಕಿ ಹುಡುಕಿ ಹೇಳೋ ಅಂಥದ್ದು ಅಂತ. ಆಗ ಅವನು ಭಾರವಿ ಹೇಳುವಂಥ ಮಾತು ಅಂತ, ಗಡಿಬಿಡಿ ಮಾಡಿದರೆ, ಒಂದು ಕ್ಷಣದಲ್ಲಿ ಏನೋ ಮಾಡಿದರೆ ಮುಂದಾಗೋ ಪರಿಣಾಮಗಳು ಏನು ಅಂತ. ಆಮೇಲೆ ನೀವು ಎಷ್ಟೇ ಬಾಯಿ ಬಡ್ಕೊಂಡ್ರು ಇಲ್ಲ ಗಡಿಬಿಡಿಲಿ ಆಗೋಯ್ತು ಏನೋ ಅಂತಂದರೆ ಹೋದ ಪ್ರಾಣ ಮತ್ತೆ ಬರುತ್ತಾ ಅಂತ, ಮತ್ತೆ ಬರೋದೇ ಇಲ್ಲ ಅಂತ. ಹಾಗಾಗಿ ನಮ್ಮ ಪರಂಪರೆ ಏನು ಹೇಳುತ್ತೆ ಅಂದರೆ, ಆ ಚತುರ್ಥಾತ್ ಕರ್ಮಣ ಸಮೀಕ್ಷೇತ ಅಂತ. ಆ ಚತುರ್ಥಾತ್ ಅಂದರೆ ಇದಂ ಕರಿಷ್ಯಾಮಿ, ಇದಂ ಕರಿಷ್ಯಾಮಿ, ಇದಂ ಕರಿಷ್ಯಾಮಿ, ಇದಂ ಕರಿಷ್ಯಾಮಿ ಇತಿ ಅಂದರೆ ಮುಂದಿನ ಹೆಜ್ಜೆ, ಅದರ ಮುಂದಿನ ಹೆಜ್ಜೆ, ಅದರ ಮುಂದಿನ ಹೆಜ್ಜೆ, ಅದರ ಮುಂದಿನ ಹೆಜ್ಜೆವರೆಗೆ ಯೋಚನೆ ಮಾಡಿ ಒಂದು ಕೆಲಸ ಮಾಡಬೇಕು ಅಂತ. ಆ ಚತುರ್ಥಾತ್ ಒಂದು ಕೆಲಸ ಮಾಡಿದರೆ ಅದರ ಪರಿಣಾಮ, ಅದರ ಪರಿಣಾಮ, ಅದರ ಪರಿಣಾಮ, ಮತ್ತದರ ಪರಿಣಾಮ, ಚದುರಂಗದಂತೆ ಅಂತ, ಚದುರಂಗದ ಆಟದಂತೆ ಅಂತ ಶಾಸ್ತ್ರ ಹೇಳ್ತಾ ಇರ್ತಕ್ಕಂಥದ್ದು ಇದು ಈ ಮಾತನ್ನ ಅಂತ. ಎಂತ ಶಾಸ್ತ್ರ ಅಂದರೆ ಅದೇನೋ ಒಂದು ಮೌಢ್ಯ ಅಂತಲ್ಲ ಅಂತ, ಜೀವನಕ್ಕೆ ಬೇಕಾದ್ಮೇಲೆ ಹೇಳುತ್ತೆ ಅನ್ನೋ ಕಾರಣಕ್ಕೆ ನಾವು ಇದನ್ನು ಶಾಸ್ತ್ರ ಅನ್ನೋ ಶಬ್ದ, ಆ ಶಬ್ದ ಹೇಳುವ ಅದನ್ನು ಉಲ್ಲೇಖ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ತುಂಬ ಮುಖ್ಯ ಅಂತ ಅನ್ಸುತ್ತೆ ನಮಗದು. ಹಾಗಾಗಿ ಆ ಅಲ್ಲಿ ಈ ಗಡಿಬಿಡಿ ಮಾಡಿ ಮಾಡೋದಿದೆಯಲ್ಲ, ಅದಕ್ಕೆ ರಜೋಗುಣ ಅಂತ ಕರೀತಾರೆ. ವಿವೇಕದಿಂದ ಆಲೋಚನೆ ಮಾಡಿ ಮಾಡೋದಿದೆಯಲ್ಲ, ಅದನ್ನು ಸತ್ವಗುಣ ಅಂತ ಕರೀತಾರೆ. ಈ ಸತ್ವಗುಣದ ಒಂದು ಪ್ರಾಡಕ್ಟ್ ಸಮಾಧಾನ ಮತ್ತು ವಿವೇಕ ಅಂತ. ರಜೋಗುಣದ ಪ್ರಾಡಕ್ಟ್ ಯಾವುದು ಅಂದರೆ ವೇಗ, ಉದ್ವೇಗ, ಅಥವಾ ಈಗ ಇದೆಲ್ಲ ಇದೆಯಲ್ಲ, ಏನು ಕೋಪ ಇರ್ಬೋದು, ಭಯ ಇರ್ಬೋದು, ಸ್ಟ್ರೆಸ್ ಇರ್ಬೋದು. ಈ ಆಧುನಿಕ ಜಗತ್ತಿನ ಕಾಯಿಲೆಗಳು ಏನೆಲ್ಲ ಇದೆ ಎಲ್ಲ ಈ ರಜೋಗುಣದ ಮಕ್ಕಳು ಮರಿಗಳೇ ಇರ್ತಕ್ಕಂಥದ್ದು ಅಂತ. ಸ್ಟ್ರೆಸ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಅದೆಲ್ಲ ರಜೋಗುಣದಿಂದ ಬರ್ತಕ್ಕಂಥದ್ದು ಅಂತ. ಹಾಗಾಗಿ ಯಾವತ್ತೂ ಸತ್ವಗುಣ ರಜೋಗುಣವನ್ನು ಆಳಬೇಕು. ವಿವೇಕ, ಸಮಾಧಾನ, ವೇಗ, ಉದ್ವೇಗಗಳನ್ನ ಆಳಿದರೆ ಜೀವನ ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ಇಡೀ ಜೀವನ ಅದು ಬರೀ ಆಕ್ಸಿಡೆಂಟೇ ಅದು.